Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇದೇ ಹತ್ತನೇ ತಾರೀಕು ಮಾರ್ಚ್ ನಮಗೆ ಪುಷ್ಯ ನಕ್ಷತ್ರ ಬಂದಿದೆ. ಪುಷ್ಯ ನಕ್ಷತ್ರದ ದಿನ ನೀವು ಈ ಕೆಲಸಗಳನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಸುಮಾರು ಜನ ನಮಗೆ ಒಂದು ವೆಹಿಕಲ್ ತಗೊಳ್ಬೇಕು ಅಥವಾ ಹೊಸದಾಗಿ ಬಟ್ಟೆಗಳು ತಗೊಳ್ಬೇಕು, ಹೊಸದಾಗಿ ಒಡವೆಗಳನ್ನು ತಗೊಳ್ಬೇಕು, ಪ್ರಾಪರ್ಟಿನ ತಗೊಳ್ಬೇಕು, ಮಕ್ಕಳಿಗೆ ಅಡ್ಮಿಷನ್ ಮಾಡಬೇಕು ಸ್ಕೂಲ್ಗೆ, ಕಾಲೇಜ್ಗೆ, ಅಥವಾ ಅವರು ಬೇರೆ ಆ್ಯಕ್ಟಿವಿಟೀಸ್ ಇರುತ್ತಲ್ವ, ಒಂದು ಡ್ಯಾನ್ಸ್ ಕ್ಲಾಸ್ಗಾಗಿರಬಹುದು, ಸ್ಪೋರ್ಟ್ಸ್ ಕ್ಲಾಸ್ಗಾಗಿರಬಹುದು, ಡ್ರಾಯಿಂಗ್ ಕ್ಲಾಸ್ಗಾಗಿರಬಹುದು, ಅದು ಅವರ ಒಂದು ಇಂಟ್ರೆಸ್ಟ್ ಮೇಲೆ ಎಲ್ಲಾದರೂ ನೀವು ಬೇರೆ ಆ್ಯಕ್ಟಿವಿಟೀಸ್ಗೂ ಕೂಡ ಸೇರಿಸಬೇಕು ಹೊಸದಾಗಿ ಅಂತ ಅಂದ್ಕೊಂಡಿದ್ರೆ, ಹೊಸದಾಗಿ ಪ್ರಯತ್ನ ಪಡುವಂಥ ಕೆಲಸಗಳಿಗೆ ಪುಷ್ಯ ನಕ್ಷತ್ರದ ದಿನ ಮಾಡಿಕೊಂಡಾಗ ಗೆಲುವು ಜಾಸ್ತಿ ಇರುತ್ತೆ. ನಮ್ಮ ಒಂದು ಮನಸ್ಸಲ್ಲಿ ನಾವು ಅಂದುಕೊಂಡಿರುವ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ನೀವು ಪ್ರಾಪರ್ಟಿ ತಗೊಳ್ಬೇಕಂದ್ರೂ, ವೆಹಿಕಲ್ಸ್ ತಗೊಳ್ಬೇಕು, ಒಡವೆಗಳು ತಗೊಳ್ಬೇಕು, ಅಥವಾ ಮನೆಗೆ ಏನಾದರೂ ಒಂದು ಬೆಲೆ ಬಾಳುವಂಥ ವಸ್ತುಗಳನ್ನು ತಗೊಳ್ಬೇಕು, ಈ ಥರ ಅಂದ್ಕೊಳ್ತಾ ಇರ್ತೀರಲ್ವ, ಅಂಥ ದಿನಗಳಲ್ಲಿ ನೀವು ಇದನ್ನು ಪುಷ್ಯ ನಕ್ಷತ್ರ ಯಾವ ದಿನ ಬರುತ್ತೋ ಅದನ್ನು ವೆಯ್ಟ್ ಮಾಡಿ ತಗೊಳ್ಬೇಕಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಸುಮಾರು ಜನ ಸ್ನೇಹಿತರೆ ಒಡವೆಗಳಿಗಿಂತ ಭೂಮಿ ಮೇಲೆ ನಾವು ದುಡ್ಡು ಹಾಕಿದ್ರೆ ಅದು ಇನ್ನೂ ಜಾಸ್ತಿ ಆಗುತ್ತೆ ಅನ್ನೋದು ಗೊತ್ತಿರುತ್ತೆ, ಮಾಡ್ತಾ ಇರ್ತಾರೆ. ಆದರೆ ಕೆಲವೊಬ್ಬರಿಗೆ ತಗೊಂಡಾಗ ಅದು ಬೇರೆ ರೀತಿಯ ಕಷ್ಟಗಳು ಕೂಡ ಅವರು ಫೇಸ್ ಮಾಡ್ತಾ ಇರ್ತಾರೆ. ಆಗ ತುಂಬ ಕಷ್ಟ ಆಗಿಬಿಡುತ್ತೆ. ಆ ಜಮೀನನ್ನು ಮಾರಿಬಿಟ್ಟು ನಾವು ಏನಾದರೂ ಬೇರೆ ನಮ್ಮ ಸಮಸ್ಯೆಗಳನ್ನು ತೀರಿಸ್ಕೊಂಡ್ರೆ ಸಾಕಪ್ಪ ಅಂತ. ಕೆಲವೊಬ್ರಿಗೆ ತಗೊಂಡಿದ್ದ ಒಂದು ಸಮಯ ಇರಬಹುದು, ತುಂಬ ಚೆನ್ನಾಗಿರುತ್ತೆ. ಅವರು ಇನ್ನೂ ವರ್ಷಕ್ಕೆ ಒಂದು ಎರಡು ಮೂರು ಜಾಗದಲ್ಲಿ ತಗೊಳ್ತಾ ಇರ್ತಾರೆ. ಆ ಥರ ಅವ್ರಿಗೆ ಆ ಒಂದು ಇಂಪ್ರೂವ್ಮೆಂಟ್ಸ್, ಅಭಿವೃದ್ಧಿ ಅನ್ನೋದು ಆಗ್ತಾ ಇರುತ್ತೆ. ಈ ಥರ ಒಂದು ಚೇಂಜಸ್ನ ನೀವು ನೋಡ್ತಾ ಇರ್ತೀರ ಸ್ನೇಹಿತರೆ. ನಮ್ಮ ಸುತ್ತಮುತ್ತ ಅಥವಾ ನಮಗೆ ಗೊತ್ತಿರುವಂಥವರು, ನಮ್ಮ ಬಂಧು ಬಳಗ ಯಾರೇ ಇರಬಹುದು, ಅವರಲ್ಲೂ ಕೂಡ ಈ ಥರ ನಡೀತಾ ಇರುತ್ತೆ. ಇದನ್ನು ನೀವು ಗಮನಿಸಬಹುದು. ಈ ಥರ ನಾವು ಒಳ್ಳೆಯ ದಿನಗಳು ಅಂತ ಬಂದಾಗ ಆ ಪುಷ್ಯ ನಕ್ಷತ್ರದ ದಿನ ಮಾಡಿಕೊಂಡ್ರೆ ಎಲ್ಲ ಕೆಲಸಗಳಲ್ಲೂ ಕೂಡ ಜಯ ಸಿಗುತ್ತೆ. ಆಗ ನಿರ್ವಿಘ್ನವಾಗಿ ನಮ್ಮ ಲೈಫಲ್ಲಿ ನಾವು ಅಂದ್ಕೊಂಡಿರುವ ಕೆಲಸಗಳನ್ನು ಮಾಡ್ಕೊಳ್ತಾ ಮುಂದೆ ಸಾಗಬಹುದು. ಇದನ್ನು ನೀವು ಮಾಡ್ಕೊಳ್ಬಹುದು. ಮನೆಗೆ ನೀವು ಹೊಸದಾಗಿ ಏನಾದರೂ ಬಾಡಿಗೆ ಮನೆಯಿಂದ ಇನ್ನೊಂದು ಬಾಡಿಗೆ ಮನೆಗೆ ಹೋಗಬೇಕು ಅಂತ ಹೇಳಿದ್ರು ಕೂಡ ಈ ರೀತಿಯ ದಿನಗಳಲ್ಲೂ ಕೂಡ ನೀವು ಹೋಗಬಹುದು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಮನೆಯ ಹೊಸ್ತಿಲ ಬಳಿ ಈ ಪರಿಹಾರವನ್ನು ಮಾಡಿಕೊಳ್ಳುವಂಥದ್ದು. ಇದನ್ನು ನೀವು ಯಾಕೆ ಮಾಡ್ಕೊಳ್ಬೇಕು ಅಂದರೆ ಪುಷ್ಯ ನಕ್ಷತ್ರದ ದಿನ ಅದು ಸೋಮವಾರ ಬೇರೆ ನಮಗೆ ಕೂಡಿ ಬಂದಿದೆ. ಸೋಮವಾರ ಅನ್ನೋದು ನಾವು ಶಿವಸ್ವಾಮಿಗೆ ಅಂಕಿತವಾದ ಒಂದು ದಿನ. ಆ ದಿನ ನೀವು ನಿಮ್ಮ ಹೊಸ್ತಿಲ ಬಳಿ ಅರಿಶಿಣವನ್ನು ನೀವು ಮಿಕ್ಸ್ ಮಾಡಿದ್ದೆ. ಅರಿಶಿಣವನ್ನು ನಾವು ಹೊಸ್ತಿಲಿಗೆ ಇಟ್ಟೇ ಇಡ್ತೀವಿ. ಕುಂಕುಮ ಅರಿಶಿಣ ಅನ್ನೋದು ಅಷ್ಟು ಶ್ರೇಷ್ಠವಾಗಿರುವಂಥದ್ದು. ಅದನ್ನು ಇಟ್ಟಾಗ ನೀವು ನಿಮ್ಮ ಬಾಗಿಲತ್ರ ಸ್ವಸ್ತಿಕ್ಕನ್ನು ಬರೀರಿ. ಹಾಗೆ ಓಂ ಅಂತ ಕೂಡ ಒಂದು ಪೇಸ್ಟ್ ಮಾಡಿಬಿಟ್ಟು ಅರಿಶಿಣವನ್ನು ಪೇಸ್ಟ್ ಮಾಡಿದ್ದೆ. ಈ ಥರ ಇಟ್ಟಾಗ ನಮಗೆ ನಮ್ಮ ಮನೆಗೆ ಯಾವುದೇ ಒಂದು ದೃಷ್ಟಿ, ಕೆಟ್ಟ ದೃಷ್ಟಿಗಳು ಅನ್ನೋದು ತಾಗೋದಿಲ್ಲ. ನರದೃಷ್ಟಿಯಿಂದ ಏನು ಬೇಕಾದರೂ ಆಗುತ್ತೆ ಸ್ನೇಹಿತರೆ. ಇವರು ತುಂಬ ಚೆನ್ನಾಗಿದ್ದಾರೆ ಅಂತ ನಮ್ಮನ್ನು ಯಾರಾದರೂ ನೋಡಿ ಅಂದಾಗ ನಮಗೆ ಆ ಕಷ್ಟಗಳು ಅನ್ನೋದು ಮೇಲ್ಮೇಲೇ ಬರ್ತಾ ಇರುತ್ತೆ. ಅದನ್ನು ಮತ್ತೆ ಸುಧಾರಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನೀವು ಇದನ್ನು ಮಾಡಿಕೊಂಡ್ರೆ ಕೆಟ್ಟ ದೃಷ್ಟಿಗಳು ಅನ್ನೋದು ಮನೆ ಮೇಲೆ ಬೀಳೋದಿಲ್ಲ, ಹಾಗೂ ಆ ಮನುಷ್ಯನ ಮೇಲೂ ಕೂಡ ಬೀಳೋದಿಲ್ಲ. ಒಳ್ಳೆಯ ಎಲ್ಲ ಆಪರ್ಚುನಿಟೀಸ್ ಅನ್ನೋದು ನಮಗೆ ಹುಡುಕಿ ಬರುವಂಥದ್ದಾಗುತ್ತೆ. ನೀವು ಬಾಗಿಲಿಗೆ ಇದನ್ನು ಬರ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಹಾಗೂ ಹೊಸ್ತಿಲ ಹತ್ತಿರ ಇದನ್ನು ಸುಟ್ಟಾಗ ನಮ್ಮ ಮನೆಯಲ್ಲಿ ಯಾವುದಕ್ಕೂ ಅಷ್ಟೇ ಕೊರತೆ ಅನ್ನೋದು ಇರೋದಿಲ್ಲ. ಅದನ್ನು ಯಾವ್ಯಾವ ವಸ್ತುಗಳು ಅನ್ನೋದು ಕೂಡ ನಾನು ತಿಳಿಸ್ತೀನಿ. ಏಕೆಂದರೆ ಸೋಮವಾರ ಅನ್ನೋದು ನಾವು ಮನೆಯನ್ನು ಶುಚಿ ಮಾಡಿ ಹತ್ತಿರದಲ್ಲೇ ಇರುವ ಶಿವಾಲಯಗಳಿಗೆ ಹೋಗಿ ಆ ತಂದೆಗೆ ಜಲಾಭಿಷೇಕ ಮಾಡ್ಕೊಂಡು ಬಂದಾಗಲೂ ಕೂಡ ನಿಮ್ಮ ಶಕ್ತಿಯ ಅನುಸಾರ ಸ್ನೇಹಿತರೆ, ತುಂಬ ವಿಡಿಯೋಗಳಲ್ಲೂ ಕೂಡ ನಾನು ತಿಳಿಸಿದ್ದೆ. ಶಿವಾಲಯಕ್ಕೆ ಹೋದಾಗ ಏಕೆಂದರೆ ಅಭಿಷೇಕ ಪ್ರಿಯ ಶಿವಸ್ವಾಮಿ ಬಂದು ಮಾಡಿಕೊಂಡಾಗ ಕೋರಿಕೆಗಳು ಬೇಗ ನೆರವೇರುವಂಥದ್ದಾಗುತ್ತೆ. ಇದನ್ನು ನೀವು ಮಾಡ್ಕೊಳ್ಳಿ. ಅದರ ಜೊತೆ ನಾನು ಈಗ ತಿಳಿಸ್ತಾ ಇರುವಂಥದ್ದು, ಒಂದು ದೀಪವನ್ನು ತಗೊಳ್ಳಿ. ಆ ದೀಪದಲ್ಲಿ ನೀವು ಏಲಕ್ಕಿಯನ್ನು ಹಾಕಬೇಕು. ಇದೇನು ಕೌಂಟ್ಗೆ ತಗೊಳ್ಬೇಕು ಅಂತ ಏನೂ ಇಲ್ಲ, ಸ್ವಲ್ಪ ಸ್ವಲ್ಪ ತಗೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಏಲಕ್ಕಿಯನ್ನು ತಗೊಳ್ಳಿ, ಹಾಗೆ ಮುಗ್ಗಿರುವಂಥ ಲವಂಗಗಳನ್ನು ತಗೊಳ್ಳಿ, ಕಪ್ಪು ಎಳ್ಳನ್ನು ತಗೊಳ್ಬೇಕಾಗುತ್ತೆ. ಕಪ್ಪೆಳ್ಳು ಸ್ವಲ್ಪ, ಹಾಗೆ ಕರ್ಪೂರ ತಗೊಳ್ಬೇಕಾಗುತ್ತೆ, ಒಂದಿಷ್ಟು ಜೀರಿಗೆಯನ್ನು ಹಾಕಬೇಕು. ನೋಡಿ, ಇಲ್ಲಿರುವ ಎಲ್ಲ ವಸ್ತುಗಳನ್ನು ಸೇರಿಸಿ ಇದರಲ್ಲಿ ಯಾವುದಾದ್ರೂ ಬೈ ಚಾನ್ಸ್ ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೂ ಕೂಡ ನೀವು ಅದನ್ನು ಸ್ಕಿಪ್ ಮಾಡಬಹುದು, ತೊಂದರೆ ಇಲ್ಲ. ಇದು ಎಲ್ಲವೂ ಕೂಡ ಮಹಾಲಕ್ಷ್ಮಿಗೆ ಈ ಇಷ್ಟವಾಗುವಂಥ ವಸ್ತುಗಳು. ಮನೆಯಲ್ಲಿರುವ ಕಷ್ಟಗಳನ್ನು ನಿವಾರಣೆ ಮಾಡುವಂಥದ್ದು, ನರದೃಷ್ಟಿಯನ್ನು ನಮಗೆ ತಾಗದೇ ಇರುವ ರೀತಿ, ನರದೃಷ್ಟಿ ನಮಗೆ ಬ ಯಾವುದೇ ಒಂದು ರೀತಿಯಲ್ಲೂ ಕೂಡ ಆಗೋದಿಲ್ಲ. ಹಾಗೂ ಸುಮಾರು ಜನ ನಮ್ಮನ್ನು ನೋಡಿ ಒಳಗೊಳಗೇ ಒಂದು ಕುತಂತ್ರಗಳನ್ನು ಮಾಡ್ತಾಯಿರ್ತಾರೆ, ಇವರು ಚೆನ್ನಾಗಿದ್ದಾರೆ, ಇವ್ರಿಗೇನು ಪ್ರಾಬ್ಲಮ್ ಇಲ್ಲ ಆ ಥರ ಅಂತ. ಅದು ಎಲ್ಲವೂ ಕೂಡ ಹೋಗುತ್ತೆ. ಸಕಾರಾತ್ಮಕವಾದ ಎಲ್ಲ ವಿಚಾರಗಳು ಕೂಡ ನಮಗೆ ನಡೆಯುವಂಥದ್ದು ಸಕಾರಾತ್ಮಕವಾಗಿ ನಮ್ಮ ಮನೆಯಲ್ಲಿ ಆಗುತ್ತೆ ಅನ್ನೋದಕ್ಕೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕಾಗುತ್ತೆ. ಇದನ್ನೆಲ್ಲ ಹಾಕಿ ನೀವು ಸ್ವಲ್ಪ ಕರ್ಪೂರವನ್ನು ಹಾಕಿ, ಈ ಮೆಣಸು ಹಾಗೆ ಲವಂಗ ಬೇಗ ಉರಿಯೋದಿಲ್ಲ. ಸ್ವಲ್ಪ ಕರ್ಪೂರವನ್ನು ಹೆಚ್ಚಿಗೆನೆ ಹಾಕಿಬಿಟ್ಟಿದ್ದೆ. ನೋಡಿಬಿಟ್ಟು ಚೆನ್ನಾಗಿ ಉರಿಸಿ ಸ್ನೇಹಿತರೆ. ಹೊಸ್ತಿಲ ಬಳಿ ನೀವು ಎಡಭಾಗದಲ್ಲಾದರೂ ಪರವಾಗಿಲ್ಲ, ಬಲಭಾಗದಲ್ಲಾದರೂ ಪರವಾಗಿಲ್ಲ, ತೊಂದರೆ ಇಲ್ಲ. ಯಾವ ಭಾಗದಲ್ಲಾದ್ರೂ ಇದನ್ನು ಹಾಕಿಬಿಟ್ಟು ಉರಿಸ್ಬೇಕಾಗುತ್ತೆ. ಚೆನ್ನಾಗಿ ಅದು ಹುರಿದು ಬೂದಿ ಆದರೆ ಅದು ನಿಮ್ಗೆ ಏನು ಕಷ್ಟಗಳಿರುತ್ತೆ ನೋಡಿ, ಅದು ಎಲ್ಲವೂ ಕೂಡ ಆ ಕಷ್ಟಗಳು ಕೂಡ ಆ ಬೆಂಕಿಯಲ್ಲೇ ಬೂದಿ ಆಗು ಆಗೋಗುತ್ತೆ. ಆ ಥರ ಶಕ್ತಿದಾಯಕವಾದ ಒಂದು ಪರಿಹಾರ ಅಂತ ತಿಳಿಸ್ತಾ ಇದ್ದೀನಿ. ಇದನ್ನು ನೀವು ರಾತ್ರಿಯ ಒಳಗೆ ಮಾಡ್ಕೊಳ್ಳಿ. ಅಂದರೆ ಸಂಜೆ ನೀವು ಒಂದು ಆರು ಗಂಟೆಯ ಮೇಲೆ ಮಾಡ್ಕೊಳ್ಳಿ. ಆರು ಗಂಟೆ ಅನ್ನೋದು ನಮಗೆ ಒಂದು ಗೋಧೂಳಿ ಸಮಯ, ಮಹಾಲಕ್ಷ್ಮಿ ಮನೆಗೆ ಬರುವಂಥ ದಿನ ಆಗಿರೋದ್ರಿಂದ ಆ ದಿನ ಮಾಡ್ಕೊಳ್ಳೋದು ತುಂಬ ಚೆನ್ನಾಗಿರುತ್ತೆ. ಅದು ಪುಷ್ಯ ನಕ್ಷತ್ರ ಕೂಡಿ ಬಂದಿದೆ, ಸಮಯ ಕೂಡ ತಿಳಿಸಿದ್ದೀನಿ. ಈ ಸಮಯಗಳಲ್ಲಿ ಮಾಡಿಕೊಂಡಾಗ ನಮ್ಮ ಕೋರಿಕೆಗಳು ನೆರವೇರುತ್ತೆ. ಆ ಸುಟ್ಟು ಬೂದಿ ಆದಮೇಲೆ ಅದನ್ನು ನೀವು ಯಾರು ತುಳಿದೇ ಇರುವ ಗಿಡಗಳ ಹತ್ರ ಹಾಕಿದ್ರೆ ಆಯಿತು, ಇಷ್ಟೇ. ಇದನ್ನು ಪ್ರತಿ ಸಾರಿ ಮಾಡಿಕೊಂಡ್ರೆ ನಮ್ಮ ಮನೆಗೆ ಯಾವುದೇ ಅಷ್ಟೇ ಕೆಟ್ಟ ಶಕ್ತಿಗಳು ಅನ್ನೋದು ಪ್ರವೇಶ ಆಗೋದಿಲ್ಲ. ನಕಾರಾತ್ಮಕವಾದ ಸಂದರ್ಭಗಳು ಅನ್ನೋದು ನಾವು ಎದುರಿಸೋದಿಲ್ಲ. ಅಷ್ಟು ಚೆನ್ನಾಗಿರುತ್ತೆ. ಇದನ್ನು ಮಾಡ್ಕೊಂಡು ನೋಡಿ ಒಮ್ಮೆ, ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.